ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಿದ್ಯಾ ಗುರುಗಳನ್ನು, ಜಗದಾದಿ ಜಗತ್ತುರು ಪಂಚ ಆಚಾರ್ಯರನ್ನ, ತಂದೆ ತಾಯಿಯನ್ನ, ಮಾತಾ ಚಾಮುಂಡೇಶ್ವರಿಯನ್ನ ಎನ್ನ ಹೃದಯ ಕಮಲದಲ್ಲಿ ಭಕ್ತಿಯಿಂದ ಅಣೆಮಡೆದು ಹಾಗೂ ವೀಕ್ಷಕರಿಗೆಲ್ಲರಿಗೂ ಕೂಡ ಭಗವತಿ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತಾ, ಇವತ್ತಿನ ಸಂಚಿಕೆ ಪ್ರತಿಯೊಬ್ಬರಿಗೂ ಗೊತ್ತಿರುವ ಹಾಗೆ ಎಲ್ಲರೂ ವೇಟ್ ಮಾಡ್ತಿದ್ರಿ ಅಂತ ಕಾಣುತ್ತೆ. ಭಾನುವಾರದ ರಾಶಿ ಭವಿಷ್ಯ ಇಂದಿನಿಂದ ಪ್ರತಿದಿನನೂ ವಾರಕ್ಕೆ ಒಂದು ಬಾರಿ ಮಾತ್ರ ವಾರ ಭವಿಷ್ಯ ಅಂತ ಸಂಚಿಕೆ ನಡೀತದೆ. ಯಾಕಂದರೆ ಉಳಿದಂತಹ ವಿಚಾರಗಳ ಬಗ್ಗೆ ಹೇಳೋಕ್ಕೆ ಸಮಯ ಸಾಲ್ತಾ ಇಲ್ಲ. ಹಾಗಾಗಿ ವಾರ ಭವಿಷ್ಯ ದಿನಾಂಕ 7ರಿಂದ ಸೋಮವಾರ, ದಿನಾಂಕ 7ನೇ ತಾರೀಕು ಜುಲೈ ಸೋಮವಾರದಿಂದ 13ನೇ ತಾರೀಕುವರೆಗೂ ನಡೀತಕ್ಕಂಥ ದ್ವಾದಶ ರಾಶಿಗಳ ರಾಶಿ ಭವಿಷ್ಯವನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಯಾವ ವಿಚಾರದ ಮಾಹಿತಿ ಬೇಕಾಗಿರುತ್ತೆ ಕರೆ ಮಾಡಿ ಕೂಡ ಪಡೆಯಬಹುದು. ಪ್ರಾರಂಭ ಮಾಡೋಣ. ಮೊದಲಿಗೆ ಮೇಷರಾಶಿ. ಮೇಷ ರಾಶಿಯವರು ಉದ್ಯೋಗದಲ್ಲಿ ಒತ್ತಡದ ಜೀವನ ನಡೀತಾ ಇರ್ತದೆ. ಈ ಒಂದು ವಾರ ಹೆಚ್ಚು ಒತ್ತಡ ಇರುತ್ತೆ. ಹಣಕಾಸಿನಲ್ಲಿ ನಿರೀಕ್ಷಿತ ಫಲ ದೊರಕುವುದಿಲ್ಲ. ಅನ್ಕೊಂಡಿರ್ತಕ್ಕಂಥ ದುಡ್ಡು ಅವರಿಗೆ ಈ ವಾರ ಬರೋದಿಲ್ಲ. ಆರೋಗ್ಯದ ಕುರಿತಾಗಿರ್ತಕ್ಕಂಥ ವಿಚಾರ ಹೇಳೋದಾದರೆ ಒಂದು ಸ್ವಲ್ಪ ತಲೆನೋವಾಗುತ್ತೆ, ರಕ್ತದ ಒತ್ತಡ ಉಂಟಾಗುತ್ತೆ, ಕುಟುಂಬದಲ್ಲಿ ಮಾತಿಗೆ ಮಾತು ಬೆಳೀತಾ ಹೋಗುತ್ತೆ. ಹಾಗಾಗಿ ಮೇಷರಾಶಿಯವರು ಈ ವಾರ ಎಚ್ಚರಿಕೆಯಾಗಿರಿ. ಅದಕ್ಕೆ ಒಂದು ಸರಳ ಮಾರ್ಗವನ್ನು ಹೇಳ್ತೀನಿ, ಪರಿಹಾರ ಮಾರ್ಗವನ್ನು. ಮಂಗಳವಾರ ದಿನ ಹನುಮ ಗುಡಿಗೆ ಹೋಗಿ, ಆ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಓಂ ಆಂಜನೇಯಾಯ ನಮಃ ಅನ್ನುವ ಮಂತ್ರವನ್ನು 11 ಬಾರಿ ಈ ವಾರ ಸತತವಾಗಿ ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಉದ್ಯೋಗದಲ್ಲಿ ಸ್ವಲ್ಪ ತೊಂದರೆಯನ್ನು ಕಡಿಮೆ ಮಾಡಬಹುದು ಮತ್ತು ಅನಾರೋಗ್ಯ, ತಲೆನೋವನ್ನು ಉಂಟಾಗ್ತಕ್ಕಂಥ ಕಾಯಿಲೆಗಳು ಕೂಡ ದೂರ ಮಾಡಬಹುದು. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ವ್ಯವಹಾರದಲ್ಲಿ ಲಾಭದ ಸೂಚನೆ, ಒಳ್ಳೆ ಲಾಭ ಪಡೀತಾರೆ. ಮನೆಯಲ್ಲಿ ಉತ್ತಮ ಅತಿಥಿಗಳು ಕೂಡ ಮನೆಗೆ ಆಗಮನ ಆಗುತ್ತೆ. ಆಸ್ತಿಯ ವಿಚಾರದಲ್ಲಿ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಸ್ನೇಹಿತರಿಂದ ಸಹಕಾರ, ಸಂತೋಷವನ್ನು ಕೂಡ ಸಿಗುತ್ತೆ. ಈ ವಾರ ವೃಷಭ ರಾಶಿಯವರಿಗೂ ಉತ್ತಮ ಫಲ ಇರುತ್ತೆ. ಆ ಉತ್ತಮ ಫಲವನ್ನು ಸಂಪೂರ್ಣವಾಗಿ ಪಡಿಬೇಕಾದರೂ ಕೂಡ ಒಂದಿಷ್ಟು ಮಾರ್ಗಗಳನ್ನು ತಪ್ಪದೆ ಅನುಸರಿಸಿ. ಅದೇನಪ್ಪ ಅಂದರೆ, ಶುಕ್ರವಾರ ದಿನ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಕುಮಾರ್ಚನೆಯನ್ನು ನೆರವೇರಿಸಿ. ಒಂದು ವಾರ ಶುಕ್ರವಾರ, ಇನ್ನೊಂದು ಮಂಗಳವಾರ, 2 ದಿನ ಮಾಡಿ. ಖಂಡಿತವಾಗ್ಲೂ ಈ ವಾರ ನಿಮಗೆ ಶುಭ ಫಲ ಇದೆ. ಖಂಡಿತವಾಗ್ಲೂ ಆ ಶುಭ ಫಲ ಒಟ್ಟಾರೆ ನಿಮಗೆ ದೊರಕುತ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ನಿರೀಕ್ಷಿತ ಪ್ರಯತ್ನ ವಿಳಂಬವಾಗಿ ಫಲ ನೀಡುತ್ತದೆ. ಅಂದರೆ ನೀವು ಎಷ್ಟು ಅನ್ಕೊಂಡಿರ್ತೀರೋ ಅದರಲ್ಲಿ ಅರ್ಧ ಫಲ ನಿಮಗೆ ಸಿಗುತ್ತೆ ಈ ವಾರ.
ಮನೋಬಲ ಹೆಚ್ಚಾಗಿರುತ್ತೆ. ಆ ಮನೋಬಲ ಧೈರ್ಯಕ್ಕೆ ಎಷ್ಟು ಹೆಚ್ಚಿಗಿರುತ್ತೆ ಅಷ್ಟೇ ಕುಗ್ತೀರ ನೀವು ಕೊನೆ ಕೊನೆ ಹಂತದಲ್ಲಿ, ಈ ವಾರದ ಕೊನೆಯಲ್ಲಿ. ಆದರೆ ವಿದ್ಯಾರ್ಥಿಗಳಿಗೂ ಕೂಡ ಈ ದಿನ, ಈ ವಾರ ಸಾಧಾರಣ ಫಲಗಳು ಉಂಟಾಗುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಹೆಚ್ಚಿನ ಶುಭ ಫಲ ಏನಿಲ್ಲ, ಮಿಶ್ರ ಫಲ ಅಂತ ಹೇಳಬಹುದು. ಅದಕ್ಕಾಗಿ ನಿಮಗೂ ಕೂಡ ಒಂದು ಸರಳ ಒಂದು ಮಾರ್ಗವನ್ನು ಹೇಳ್ತೀನಿ. ದಕ್ಷಿಣಾಮೂರ್ತಿಗೆ ಪ್ರತಿದಿನನೂ ದರ್ಶನ ಮಾಡಿಕೊಳ್ಳಿ, ಅಥವಾ ನೀವು ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವ ಮಂತ್ರವನ್ನು 27 ಬಾರಿ ಪ್ರತಿದಿನ ಪಠನೆ ಮಾಡಿ. ಈ ವಾರ ನಿಮಗೆ ಶುಭ ಫಲಗಳು ಇಲ್ಲ, ಅಶುಭ ಫಲಗಳಿಂದ ದೂರ ಆಗಬಹುದು ಅನ್ನುವ ಮಾರ್ಗವನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ವಾರ ಸಂಪೂರ್ಣವಾಗಿ ಕುಟುಂಬದಲ್ಲಿ ಸಂತೋಷವನ್ನು ಕಳೀತೀರ. ಮನೆ ಆಸ್ತಿ ಸಂಬಂಧಿತ ವಿಚಾರಗಳಲ್ಲಿ ಶುಭ ಸುದ್ದಿಯನ್ನು ಕೇಳ್ತೀರ. ದುಡಿಮೆ ಹಣ ಏನಿರುತ್ತೋ ಅದು ಹೆಚ್ಚಿಗೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿಗೆ ಇದೆ. ಹಳೆಯ ವಿದ್ಯಾರ್ಥಿಗಳಿಂದ, ಹಳೆಯ ಸ್ನೇಹಿತರಿಂದ ಒಳ್ಳೆಯ ಸಂಪರ್ಕ, ಬೆಳವಣಿಗೆ ಕೂಡ ನಿಮಗೆ ಸಿಗುತ್ತೆ. ಕಟಕ ರಾಶಿಯವರಿಗೆ ಈ ವಾರ ಉತ್ತಮ ಫಲಗಳು ಇರುತ್ತೆ. ಆ ಉತ್ತಮ ಫಲಗಳನ್ನು ಕೂಡ ಪಡಿಬೇಕಾದ್ರೆ ಕೆಲವೊಂದು ಅಡಚಣೆಗಳು ಬಂದೇ ಬರುತ್ತಲ್ವ. ಹಾಗಾಗಿ ನಿಮಗೊಂದು ಸರಳ ಮಾರ್ಗವನ್ನು ತಿಳಿಸ್ತಾ ಇದ್ದೀನಿ, ಅದನ್ನು ಖಂಡಿತವಾಗ್ಲೂ ಮಾಡ್ತಾ ಬನ್ನಿ. ಸೋಮವಾರ ಶಿವನಿಗೆ ಅಭಿಷೇಕ ಮಾಡಿ. ನಾಳೆ ಬರ್ತಕ್ಕಂಥ ಸೋಮವಾರ ಶಿವನಿಗೆ ಅಭಿಷೇಕ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಈ ವಾರದ ಲಾಭವನ್ನು ನೀವು ಪಡಿತೀರ. ಮುಂದಿನ ರಾಶಿ ಸಿಂಹರಾಶಿ. ಅಧಿಕಾರ ಸ್ಥಾನದಲ್ಲಿ ಏರಿಕೆ ಆಗುತ್ತೆ. ಉನ್ನತ ಸ್ಥಾನದಲ್ಲಿ ಇರ್ತೀರಾ, ಇನ್ನೂ ಚೂರ ಹೆಚ್ಚಿಗೆ ಹೋಗ್ತೀರಾ. ಉತ್ತಮ ಆದಾಯವನ್ನು ನೀವು ಪಡಿತೀರಾ. ತಂದೆಯಿಂದ ಆಶೀರ್ವಾದವನ್ನು ಪಡಿತೀರಾ. ಆದರೆ ನಿಮಗೆ ಈ ವಾರ ಸ್ವಲ್ಪ ಅಹಂಕಾರ ಅನ್ನೋದು ದೂರ ಇಟ್ಬಿಟ್ರೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಿರುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಓದೋ ಕಡೆ ಗಮನ ಕೊಡಿ. ಸಿಂಹರಾಶಿಯವರಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಾ ಸಿಂಹರಾಶಿಯವರು, ಅವ್ರಿಗೆ ಮಾತ್ರ ಪರಿಹಾರವನ್ನು ಮಾಡಿಕೊಳ್ಳಿ. ಭಾನುವಾರದ ದಿನ ಓಂ ನಮೋ ಸೂರ್ಯಾಯ ನಮಃ, ಓಂ ನಮ ಸೂರ್ಯಾಯ ಅನ್ನುವ ಮಂತ್ರವನ್ನು 108 ಬಾರಿ ಪಠಿಸಿ. ಖಂಡಿತವಾಗಲೂ ನಿಮಗೂ ಕೂಡ ಒಂದು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗೋದಿಲ್ಲ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಹೃದಯ ಸಂಬಂಧಿತ ಆರೋಗ್ಯ ಸಮಸ್ಯೆ ಕಾಡ್ತದೆ ಈ ವಾರ. ಎಚ್ಚರಿಕೆಯಿಂದಿರಿ. ವಾರದ ಪ್ರಾರಂಭದಿಂದಲೇ ಸಾಲದ ಒತ್ತಡ ತುಂಬ ಆಗುತ್ತೆ. ನಿರ್ಧಾರ ತಾಳ್ಮೆಯಿಂದ ತೆಗೆದುಕೊಳ್ಳಿ. ವ್ಯವಹಾರದಲ್ಲಿ ಹೊಸ ಅವಕಾಶ ಬರಬಹುದು. ಆತ್ಮವಿಶ್ವಾಸದಿಂದ ಗೆಲುವು ನಿಮ್ಮದೇ ಆಗುತ್ತೆ. ಸ್ವಲ್ಪ ಕಾಯಬೇಕಾಗುತ್ತೆ. ಆರೋಗ್ಯದ ಕಡೆ ಗಮನ ಇರಲಿ, ಸಾಲದ ಕಡೆಗೆ ಸ್ವಲ್ಪ ಗಮನ ಎರಡು ಕೊಟ್ಬಿಟ್ರೆ ವಾರದ ಕೊನೆಯಲ್ಲಿ ಸ್ವಲ್ಪ ಏನಾದರೂ ಒಳ್ಳೆಯ ಸುದ್ದಿ ನಿಮ್ದಾಗುತ್ತೆ. ಇಲ್ಲಾಂದರೆ ಇಲ್ಲ ಇಲ್ಲ. ಅದಕ್ಕಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಹೃದಯ ಸಂಬಂಧಪಟ್ಟಂಥ ಕಾಯಿಲೆ ಇರೋದ್ರಿಂದ ಮಹಾಗಣಪತಿಗೆ ಗರಕ್ಕೆ ಅರ್ಚನೆಯನ್ನು ಮಾಡಿಸಿ ಅಲ್ಲಿಯ ಪ್ರಸಾದವನ್ನು ಸ್ವೀಕರಿಸಿ ಖಂಡಿತವಾಗಲೂ ಅದರಿಂದ ಸ್ವಲ್ಪ ದೂರ ಆಗಬಹುದು. ಆದರೂ ತೊಂದರೆ ಆಗೇ ಆಗುತ್ತೆ, ಒಂದು ಸ್ವಲ್ಪ ದೂರ ಆಗುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರು ದಾಂಪತ್ಯ ಜೀವನದಲ್ಲಿ ಗೊಂದಲ, ಗಂಡ ಹೆಂಡತಿ ಕಲಹ ಉಂಟಾಗುತ್ತೆ, ಎಚ್ಚರವಾಗಿರಿ. ಪ್ರೀತಿಯಿಂದ ಯಾರಾದರೂ ಅದರೊಳಗೆ ಸಿಲುಕಿದ್ರು ಕೂಡ ಅಲ್ಲೂ ಕೂಡ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಿ. ವ್ಯವಹಾರ ಹಣಕಾಸಿನಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರಿಂದ ಗೊಂದಲದ ವಾತಾವರಣ ಮೂಡಲಿದೆ. ಆದಾಯ ಸರ್ವಸ್ವ ಶುಕ್ರನಿಂದ ಕೂಡಿರ್ತಕ್ಕಂಥದ್ದು, ಇದೆಲ್ಲದಕ್ಕೂ ಕೂಡ ಧಕ್ಕೆ ಉಂಟಾಗುತ್ತೆ, ಎಚ್ಚರವಾಗಿರಬೇಕು ತುಲಾರಾಶಿ. ತುಲಾರಾಶಿಯವರಿಗೆ ಒಂದು ಸರಳವಾಗಿರ್ತಕ್ಕಂಥ ಮಾರ್ಗವನ್ನು ತಿಳಿಸ್ತೀನಿ, ಅದನ್ನು ತಪ್ಪದೆ ಮಾಡಿ. ಶುಕ್ರವಾರ ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವನ್ನು ಸಮರ್ಪಣೆ ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿಸಿ, ಆ ಅರ್ಚನೆಯ ಕುಂಕುಮವನ್ನು ತಿಲಕದ ರೂಪದಲ್ಲಿ ಹಣೆಗಿಟ್ಕೊಳ್ಳಿ. ನಿಮಗೆ ಆಗ್ತಕ್ಕಂಥ ತೊಂದರೆಗಳಿಂದ ದೂರ ಆಗಬಹುದು ಒಂದು ಸ್ವಲ್ಪ ಮಟ್ಟಿಗೆ ಆದರೂ, ಇಲ್ಲಾಂದರೆ ಅದು ಹೆಚ್ಚು ಹೆಚ್ಚಾಗಿ ಆಗುತ್ತೆ ನಿಮಗೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಗಂಭೀರ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ, ಸ್ವಲ್ಪ ಸಾದಾ ಇರಬೇಕು ನೀವು. ಈ ವಾರ ಏನಾದರೂ ಗಡಸಿಂದ ಗಾಂಭೀರ್ಯದಿಂದ ಇದ್ದರೆ ನಿಮಗೆ ಉಳಿಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ ಮತ್ತು ನಿಮ್ಮ ಹಳೆಯ ಕಾಗದ ಪತ್ರಗಳು ಏನು ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಏರುಪೇರುಗಳಾಗ್ತಕ್ಕಂಥ ಸಾಧ್ಯತೆ ಇದೆ, ಆ ಕಡೆ ಗಮನ ಕೊಡಿ. ಆತ್ಮ ಪರಮಾತ್ಮನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಬನ್ನಿ, ಈ ವಾರ ಸಕ್ಸಸ್ ಆಗ್ಬೋದು. ಆದರೂ ಮೋಸ ಹೋಗ್ತೀರಾ ವೃಶ್ಚಿಕ ರಾಶಿಯವರು, ಹುಷಾರಾಗಿರ್ಬೇಕು. ಇದಕ್ಕೊಂದು ಮಾರ್ಗವನ್ನು ಹೇಳ್ತೀನಿ. ಭಗವತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡಿ ಅಥವಾ ಓಂ ಸ್ಕಂದಾಯ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಪ್ರತಿದಿನ ಪಠಿಸಿ ಮೋಸ ಹೋಗ್ತಕ್ಕಂಥದ್ದು ಸ್ವಲ್ಪ ದೂರ ಆಗುತ್ತೆ. ಮುಂದಿನ ರಾಶಿ ಧನುಸ್ಸು ರಾಶಿ. ಗುರುಗಳಿಂದ ವಿಶೇಷವಾಗಿ ಅನುಗ್ರಹ ಆಶೀರ್ವಾದವನ್ನು ನೀವು ಪಡಿತೀರಾ. ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುತ್ತೀರಾ. ದೈವ ದರ್ಶನವನ್ನು ಮಾಡ್ತೀರಾ. ಸ್ನೇಹಿತರಿಂದ ನಂಬಿಕೆಗೆ ಪಾತ್ರರಾಗ್ತೀರಾ. ಧನುಸು ರಾಶಿಯವರಿಗೆ ಒಟ್ಟಾರೆ ಗುರುವಿನ ಅನುಗ್ರಹ ಇದೆ, ಖಂಡಿತವಾಗ್ಲೂ ಈ ವಾರ ನಿಮಗೆ ಯಶಸ್ಸಾಗತ್ತೆ. ಆದರೂ ಕೂಡ ಗುರುವಿನ ಸಂಪೂರ್ಣ ಫಲ ನೀವು ಪಡಿಬೇಕಾದ್ರೆ ಬೃಹಸ್ಪತಿಯೇ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಪಠಿಸಿ ಪ್ರತಿದಿನ ಬೆಳಗಿನ ಜಾವ, ಖಂಡಿತವಾಗ್ಲೂ ಬರ್ತಕ್ಕಂಥ ಎಲ್ಲ ಶುಭ ಫಲಗಳನ್ನು ನೀವು ಪಡೀತೀರ. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಮಕರ ರಾಶಿಯವರು ಉದ್ಯೋಗದಲ್ಲಿ ತೀಕ್ಷ್ಣ ಸ್ವಭಾವ ಇರ್ತದೆ, ತುಂಬ ಯೋಚನೆ ಮಾಡ್ತಿರ್ತಾರೆ ಏನು ಹಿಂಗೆ ಅಂತ ಅಂತ. ಹೃದಯ ಸಂಬಂಧಿತ ಕಾಯಿಲೆ ಸ್ವಲ್ಪ ಏನಾದರೂ ಉಂಟಾಗುವುದು, ಎಚ್ಚರಿಕೆ ಆಗಿರಿ. ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ್ರೆ ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಈ ದಿನ ನೀವು ಸಾಮಾನ್ಯವಾಗಿ ನಡೆಸಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಅಸಾಮಾನ್ಯ ರೂಪದಲ್ಲಿ ಏನೋ ಮಾಡ್ಬಿಡ್ತೀನಿ ಈ ವಾರ ನಾನು ಅಂತ ಹೋದರೆ ಯಾವುದು ಸಕ್ಸಸ್ ಆಗಲ್ಲ, ಸುಮ್ಮನೆ ಬಯಸ್ಕೊಂತೀರ, ಹುಷಾರಾಗಿ. ವಿಶೇಷವಾಗಿ ಮಕರ ರಾಶಿಯವರು ಶನೇಶ್ವರಾಯ ನಮಃ ಅಂತ ಭಗವಂತನ ಧ್ಯಾನವನ್ನು ಮಾಡುವುದು ಅಥವಾ ಆಂಜನೇಯನಿಗೆ ಎಳ್ಳುಬತ್ತಿಯನ್ನು ಅಂಟಿಸೋದ್ರಿಂದ ಕೂಡ ಈ ವಾರ ನಿಮ್ಗೆ ಆಗ್ತಕ್ಕಂಥ ಅವಮಾನದಿಂದ ದೂರ ಇರಬಹುದು.
ಮುಂದಿನ ರಾಶಿ ಈ ಕುಂಭರಾಶಿ. ನೋಡಿ, ಕುಂಭರಾಶಿಯವರು ಮನಸ್ಸಿಗೆ ಚಿಂತೆ ಉಂಟಾಗುತ್ತೆ ಈ ವಾರ. ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಮಹತ್ವವಾಗಿರ್ತಕ್ಕಂಥ ನಿರ್ಧಾರವನ್ನು. ಆದರೆ ಆ ನಿರ್ಧಾರ ತಗೊಳ್ಬೇಕಾದ್ರೆ ಸ್ವಲ್ಪ ಸಮಾಧಾನದಿಂದ ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲೂ ಬಾಂಧವ್ಯ ಹೆಚ್ಚಿಗೆ ಆಗುತ್ತೆ. ಇದು ಸಂತಸದ ವಿಷಯ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ. ಕುಂಭರಾಶಿ ವಿದ್ಯಾರ್ಥಿಗಳು ಒಳ್ಳೆಯ ಸಮಯವನ್ನು ಕಳೀತೀರ, ಒಳ್ಳೆಯ ಎಜುಕೇಷನ್ ನಿಮಗೆ ಒಳ್ಳೆ ಓದಿದ್ದೆಲ್ಲ ತಲೆಯಲ್ಲಿ ಇರುತ್ತೆ. ಆದರೆ ಈ ಮನಸ್ಸಿಗೆ ಚಿಂತೆ ಮತ್ತು ನಿರ್ಧಾರಗಳು ತೆಗೆದುಕೊಳ್ಳೋಕೆ ಗೊಂದಲ ಇರೋದ್ರಿಂದ ಪರಿಹಾರ ಮಾರ್ಗ ಈ ರೀತಿಯಿಂದ ಇರುತ್ತೆ. ಆದಿತ್ಯಾಯ ಅಂದರೆ ಆದಿತ್ಯ ನವಗ್ರಹಗಳನ್ನು ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ ಅನ್ನುವ ಮಂತ್ರವನ್ನು 108 ಬಾರಿ ಪ್ರತಿದಿನ ನೀವು ಪಠನೆ ಮಾಡಿದ್ಯಾದಲ್ಲಿ ಈ ವಾರ ಆಗ್ತಕ್ಕಂಥ ಗೊಂದಲದ ವಿಚಾರಗಳಿಂದ ದೂರ ಆಗ್ಬೋದು. ಒಳ್ಳೆಯ ನಿರ್ಧಾರ ನೀವು ತೆಗೆದುಕೊಳ್ಳಿ. ಕೊನೆಯ ರಾಶಿ ಆಗಿರ್ತಕ್ಕಂಥ ಮೀನರಾಶಿಯ ಮಾಹಿತಿಯನ್ನು ತಿಳಿಸ್ತೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಬನ್ನಿ. ನೋಡಿ, ಮೀನರಾಶಿಯ ವಾರ ಭವಿಷ್ಯ, ಸಂತಾನದ ಯೋಗ, ಕುಟುಂಬದಲ್ಲಿ ಶುಭ ಸುದ್ದಿಗಳನ್ನು ಕೇಳ್ತೀರಾ, ಧನಲಾಭ ಆಗ್ತದೆ, ವಿದೇಶದ ಪ್ರಯಾಣ ಮಾಡ್ತೀರಾ. ಯಾರಿಗೆಲ್ಲ ಮದುವೆ ಆಗಬೇಕು, ಹೆಣ್ಣನ್ನು ನೋಡಬೇಕು, ಗಂಡನ್ನು ನೋಡಬೇಕು, ಎಂಗೇಜ್ಮೆಂಟ್ ಮಾಡ್ಕೋಬೇಕಂತೀರ, ಅವ್ರಿಗೆ ಒಳ್ಳೆಯ ದಿನ ಈ ವಾರ ನಿಮ್ದಾಗಿರುತ್ತೆ. ಅಹಂಕಾರ ಮತ್ತು ಅಸೂಯೆ ಅನ್ನೋದು ದೂರ ಇಟ್ಟು ಈ ವಾರ ಪ್ರಾರಂಭ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅತ್ಯಂತ ಶುಭ ಗಳಿಗೆ ವಾರವಾಗಿ ಮಾರ್ಪಾಡಾಗುತ್ತೆ. ಆದರೂ ಕೂಡ ಮೀನರಾಶಿಯವರಿಗೆ ಸ್ವಲ್ಪ ಅಹಂಕಾರದಲ್ಲಿರೋದ್ರಿಂದ ಒಂದು ಪರಿಹಾರ ಮಾರ್ಗವನ್ನು ನಿಮಗೆ ತಿಳಿಸ್ತೀನಿ. ಗುರುವಾರ ದಿನ ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಪಡೆದು ಖಂಡಿತವಾಗ್ಲೂ ಹೆಚ್ಚಿನ ಫಲಗಳನ್ನು ನೀವು ಪಡಿತೀರಾ. ಇದೇ ರೀತಿಯಿಂದ ಪ್ರತಿದಿನವೂ ಕೂಡ ವಾರ ಭವಿಷ್ಯ ಮಾಡ್ತಾ ಇದ್ದೀನಿ. ವಾರಕ್ಕೊಮ್ಮೆ ಮಾತ್ರ ವಾರ ಭವಿಷ್ಯ ಬರುತ್ತೆ. ಉಳಿದಂಥ ದಿನದಲ್ಲಿ ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ, ಮೊಬೈಲ್ ನಂಬರು, ವಾಸ್ತುಶಾಸ್ತ್ರ, ಸನಾತನ ಧರ್ಮದ ಆಚಾರ ವಿಚಾರಗಳ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನು ನಮ್ಮ ಪೇಜನ್ನು ಹೆಚ್ಚೆಚ್ಚಾಗಿ ಫಾಲೋ ಮಾಡ್ತಾ ಬನ್ನಿ, ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಚಾರದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಶುಭವಾಗಲಿ, ಶುಭಮಸ್ತು.